Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಮಧ್ಯಾಹ್ನನೇ ಸ್ವಲ್ಪ ಯಾಕೋ ಹೊಟ್ಟೆ ಹಸ್ವಾಗ್ತಾಯಿತ್ತು, ಏನೂ ಕೂಡ ತಿಂದಿರಲಿಲ್ಲ. ಹಾಗೆ ಸ್ವಲ್ಪ ಕಾಳು ಕಡಿ ಎಲ್ಲ ಇದ್ವಲ್ಲ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಬಂದು ಇಟ್ಕೊಂಡೆ. ಆದರೂ ಯಾಕೋ ಹೊಟ್ಟೆ ಹಸ್ವು ಮಾತ್ರ ಕೇಳಲಿಲ್ಲ. ಸರಿ ಆಯಿತು, ಇನ್ನೇನು ತಿಂದ್ರಾಯಿತು, ತಿಂದ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಹೇಗಿದ್ದರೂ ಸಫಲ ಓಟ್ಸ್ ಅದನ್ನು ತರಿಸಿದ್ನಲ್ಲ, ಅದರಲ್ಲೇ ಸ್ವಲ್ಪ ಹಾಲು ಹಾಕ್ಕೊಂಡು ತಿಂತಾಯಿದ್ದೀನಿ. ಏನೋ ಒಂದು ರೀತಿ ಇದನ್ನು ತಿಂದಾಗ ಹೊಟ್ಟೆ ಫುಲ್ ಅನಿಸುತ್ತೆ, ಮತ್ತು ಒಂದು ಎರಡರಿಂದ ಮೂರು ತಾಸಾದರೂ ಕೂಡ ನಮಗೆ ಹೊಟ್ಟೆನೇ ಹಸ್ವಾಗಲ್ಲ. ಹಾಗಾಗಿ ಸರಿ ಇದನ್ನು ತಿಂದ್ಬಿಡೋಣ ಫಸ್ಟ್ ಅಂತ ಅಂದ್ಕೊಂಡು ಸ್ವಲ್ಪ ಹಾಲಲ್ಲಿ ನೆನೆ ಇಟ್ಟು ಹಂಗೆ ತಿಂತಾಯಿದ್ದೀನಿ. ಅಂದರೆ ಸ್ವಲ್ಪ ಬಿಸಿ ಹಾಲನ್ನ ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ. ನೀವು ತಣ್ಣನೆ ಹಾಲು ಹಾಕ್ಕೊಂಡ್ರೆ ಅಷ್ಟೊಂದು ಬೇಗ ಇದಾಗಲ್ಲ. ಬಿಸಿ ಹಾಲು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿಸಿ ಹಾಲು ಹಾಕ್ಕೊಂಡು ಅದನ್ನು ಕಲಿಸ್ಕೊಂಡು ತಿಂತಾಯಿದ್ದೀನಿ. ಇದನ್ನು ತಿಂದುಬಿಟ್ಟು ಇನ್ನೇನು ಸ್ವಲ್ಪ ಕಡಲೆಕಾಳು, ಶೇಂಗಾ, ಆಮೇಲೆ ಸ್ವಲ್ಪ ಬೇಳೆ ಅವೆಲ್ಲ ಇದ್ದವು, ಅದೆಲ್ಲ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಡ್ಬೇಕು. ಯಾಕಂದರೆ ಇವಾಗ ಮತ್ತೆ ಮಕ್ಕಳು ಸ್ಕೂಲಿಗೆ ಹೋಗ್ತಾರಲ್ಲ, ಅವಾಗ ಸ್ಕೂಲಿಗೆ ಹೋದಾಗ ಅವ್ರಿಗೆ ಬೇಗನೆ ಎದ್ದು ಟಿಫನ್ ಮಾಡಿಕೊಡೋಕ್ಕೆ ಇಲ್ಲ ಸಾಂಬಾರು ಗಿಂಬಾರು ಏನಾದರೂ ಮಾಡೋಣ ಅಂತಂದರೆ ಮತ್ತೆ ಬೇಗನೆ ಆಗುತ್ತೆ. ಇಲ್ಲಾಂದರೆ ಅವಾಗಿಂದ ಅವಾಗಲೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೋಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತಲ್ಲ, ಅದಕ್ಕೋಸ್ಕರನೇ ಮುಂಚೆಗೇ ಎಲ್ಲ ಕ್ಲೀನ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಡ್ತೀವಿ. ಮತ್ತು ನಾವು ಜಾಸ್ತಿ ಏನಂದರೆ ಕಾಳುಗಳನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ತೀವಿ. ಅಂದರೆ ಜಾಸ್ತಿ ನಮ್ಮ ಮನೇಲಿ ಏನು ತಿಂತಾರೆ ಅದನ್ನಷ್ಟೇ ನಾನು ಜಾಸ್ತಿ ಮಾಡ್ತೀನಿ. ಇನ್ನು ಮಿಕ್ಕಿದ್ದು ಏನು ಕಡಿಮೆ ತಿಂತಾರಂತ ಗೊತ್ತಿರುತ್ತೋ ಅದನ್ನು ಕಡಿಮೆ ಕ್ವಾಂಟಿಟಿಲಿ ಉಪಯೋಗಿಸ್ತೀನಿ. ಆವಾಗೇನಾಗುತ್ತಂದರೆ ಸ್ವಲ್ಪ ಜಾಸ್ತಿ ದಿನ ಎಲ್ಲ ಕಾಳುಗಳು ಮತ್ತು ತಂದಿರುವಂಥ ತರಕಾರಿನೂ ಕೂಡ ಜಾಸ್ತಿ ದಿನ ಬರುತ್ತೆ. ಹಾಗೆ ಇನ್ನೊಂದು ಏನಂದರೆ ನಾವು ಕಾಳು ಮತ್ತು ಬೇಳೆ ಇಂಥವನ್ನೆಲ್ಲ ನಾವು ಜಾಸ್ತಿ ನಾವು ಇಲ್ಲಿ ಅಂಗಡಿಗಳಲ್ಲಿ ತಗೊಳಲ್ಲ. ಅದ್ರ ಬದಲಾಗಿ ನಾವು ಹಳ್ಳಿಗೆ ಅಮ್ಮ ಹೋಗ್ತಾರಲ್ವ ಇವಾಗ ಬಟ್ಟೆ ವ್ಯಾಪಾರ ಮಾಡೋದಕ್ಕೆ, ಅಲ್ಲಿಂದನೇ ಅಮ್ಮ ತೊಗೊಂಬರ್ತಾರೆ ಕಾಳು ಮತ್ತು ಬೇಳೆ ಅಂಥವನ್ನೆಲ್ಲ ಅಲ್ಲಿ ಅಮೌಂಟ್ ಕೊಟ್ಬಿಟ್ಟು ತೊಗೊಂಬರ್ತಾರೆ. ಅವಾಗೆ ಆರ್ಗ್ಯಾನಿಕ್ಕಾಗಿ ಸಿಗುವಂಥದ್ದು, ನಮ್ಗೆ ಏನಂದರೆ ಪ್ರಿಸರ್ವೇಟಿವ್ ಹಾಕಿರಲ್ಲ, ಏನೂ ಇರಲ್ಲ. ಹಾಗಾಗಿ ಅಲ್ಲಿಂದನೇ ತರಿಸ್ಕೊತೀವಿ. ಮತ್ತು ಬೇಳೆ ಬಂದರೆ ಈ ತೊಗರಿ ಕಾಳು ಇರುತ್ತೆ ನೋಡಿ, ಆ ತೊಗರಿ ಕಾಳು ಸೀಸನ್ನಲ್ಲಿ ತೊಗರಿ ಕಾಳನ್ನೆಲ್ಲ ಚೆನ್ನಾಗಿ ಒಣಗಿಸಿಟ್ಕೊಂಡು ಅದನ್ನು ತೊಗರಿ ಕಾಳಿಗೆ ಮಣ್ಣು ಹಚ್ತಾರೆ. ಮಣ್ಣು ಹಚ್ಬಿಟ್ಟು ಅಂದರೆ ಕೆಮ್ಮಣ್ಣು ಇರುತ್ತಲ್ವ, ಕೆಮ್ಮಣ್ಣು ಹಚ್ಬಿಟ್ಟು ಕಲ್ಲು ಹಿಂಗೆ ನಮ್ಮ ಹಳೆ ಕಾಲದಲ್ಲಿ ನಾವು ಏನಂತಾರೆ ರಾಗಿ ಬೀಸೋದಕ್ಕೆ ಅದೆಲ್ಲ ಉಪಯೋಗಿಸ್ತಿದ್ವಲ್ಲ, ಅಂಥದ್ರಲ್ಲಿ ಹಾಕ್ಬಿಟ್ಟು ಅವರು ಅದನ್ನು ಬೀಸ್ತಾರೆ. ಆವಾಗ ಬೇಳೆಕಾಳುಗಳೆಲ್ಲ ಒಡೆದು ಎರಡು ಬ ಎರಡು ಭಾಗ ಆಗುತ್ತೆ, ಮತ್ತು ಅದ್ರ ಮೇಲಿನ ಸಿಪ್ಪೆಗಳೆಲ್ಲ ಹೋಗಿಬಿಡುತ್ತೆ. ಅಂದರೆ ಪೂರ್ತಿಯಾಗಿ ಹೋಗಲ್ಲ ಸಿಪ್ಪೆ ಎಲ್ಲ, ಸ್ವಲ್ಪ ಸ್ವಲ್ಪ ಸಿಪ್ಪೆ ಇರುತ್ತೆ. ನಾವು ಅದನ್ನು ಉಪಯೋಗಿಸ್ಕೋಬೇಕಾದ್ರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದು ಸಲ ತೊಳೆದು ಅದನ್ನ ಚೆಲ್ಲಿ ಮತ್ತು ಇನ್ನೊಂದು ಸಲ ನೀರು ಹಾಕ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಇಟ್ಬಿಟ್ರೆ ಆ ಸಿಪ್ಪೆ ಎಲ್ಲ ಬಿಚ್ಕೊಂಡ್ಬಿಡುತ್ತೆ. ಆವಾಗ ಮತ್ತೆ ನೀಟಾಗಿ ಅದನ್ನು ಅದನ್ನೆಲ್ಲ ತೊಳೆದು ಅದನ್ನೆಲ್ಲ ಬಗ್ಗಿಸ್ಬಿಟ್ರೆ ಅದು ಸಿಪ್ಪೆ ಎಲ್ಲ ಹೊಂಟೋಗುತ್ತೆ. ಆವಾಗ ಆರಾಮಾಗಿ ನಾವು ಮಾಡ್ಕೋಬೋದು. ಹಾಗಾಗಿ ಆ ಥರ ತರ್ಸ್ಕೊತೀವಿ, ಅದು ಚೆನ್ನಾಗಲ್ವ. ನಾವು ಇವಾಗ ಸುಮ್ಮನೆ ಅಂಗಡೀಲಿ ತರಿಸೋದು, ಅದಕ್ಕೆ ಏನೇನೋ ಹೇಳ್ತಾರೆ, ಇವಾಗೆಲ್ಲ ಕಲಬೆರಕೆ ಆಗುತ್ತೆ, ಅದನ್ನ ಹಾಕ್ತಾರೆ ಇದನ್ನ ಹಾಕ್ತಾರೆ, ಬಣ್ಣ ಹಾಕ್ತಾರೆ, ಆಮೇಲೆ ಏನೇನೋ ಕೆಮಿಕಲ್ಸ್ ಹಾಕ್ತಾರೆ ಅಂತಂದೆಲ್ಲ ಹೇಳ್ತಾರೆ. ಹಾಗಾಗಿ ನಾವು ಈಗೆಲ್ಲ ಅದು ಅಲ್ಲಿಂದನೇ ತರ್ಸ್ಕೊತೀವಿ. ಮತ್ತು ಕಡಲೆಕಾಳು ಈ ಥರ ಎಲ್ಲ ಥರದ ಕಾಳುಗಳನ್ನ ಮತ್ತು ಶೇಂಗಾ ಎಲ್ಲ ಕೂಡ ನಾವು ಅಲ್ಲಿಂದನೇ ತರ್ಸ್ಕೊತೀವಿ. ಹಾಗಾಗಿ ನಾವು ಜಾಸ್ತಿ ನಾವು ಇಲ್ಲಿ ಕಿರಾಣಿ ಅಂಗಡಿಗಳಲ್ಲಿ ನಾವು ಏನೂ ಐಟಮ್ಸ್ನ ಜಾಸ್ತಿ ತರೋದಕ್ಕೆ ಹೋಗಲ್ಲ. ಬೇಳೆ ಅಂತ ಅಂದ್ರೆ ಬಂದರೆ ಬೇಳೆ ಜಾಸ್ತಿನೇ ತಂದಿಟ್ಕೊಂಡಿರ್ತೀವಿ ನಾವು. ನಮ್ಮ ಮನೇಲಿ ಬೇಳೆ ಸಾಂಬಾರನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಯಾರ ಮನೇಲಿ ಇಷ್ಟಪಡಲ್ಲ ಹೇಳ್ರಿ, ಬೇಳೆ ಸಾರು ಅಂದ್ರೇ ತುಂಬ ಇಷ್ಟ. ಹಾಗಾಗಿ ಅದರಲ್ಲಿ ಮಕ್ಳಿಗೆ ತುಂಬ ಇಷ್ಟಪಡ್ತಾರೆ ಬೇಳೆ ಸಾಂಬಾರು. ಹಾಗಾಗಿ ನಮ್ಮ ಮನೇಲಿ ಬೇಳೆ ಸಾಂಬಾರು ಜಾಸ್ತಿ ಮಾಡೋದ್ರಿಂದ ಬೇಳೆಯನ್ನು ನಾವು ಜಾಸ್ತಿ ತೊಗೊಂಬಂದು ಸ್ಟೋರ್ ಮಾಡಿ ಇಟ್ಕೊತೀವಿ. ಮತ್ತು ಬೇಳೆ ಜಾಸ್ತಿ ದಿನ ಚೆನ್ನಾಗಿರಬೇಕು, ಏನೂ ಹಾಳಾಗಬಾರ್ದಂದ್ರೆ ಅವಾಗವಾಗ ನಾವು ತಂದಿರೋಂಥ ಬೇಳೆನ ಬಿಸಿಲಲ್ಲಿ ಒಣಗಿಸ್ಬೇಕು. ಮತ್ತು ತಂದಿದ್ದ ದಿನವೂ ಕೂಡ ನೀಟಾಗಿ ಬಿಸಿಲಲ್ಲಿ ಒಣಗಿಸಿ ಬಾಕ್ಸಲ್ಲಿ ಹಾಕಿ ಇಟ್ಕೊಂಬಿಟ್ರೆ ಅದೇನೂ ಆಗೋಲ್ಲ. ಮತ್ತು ಅವಾಗವಾಗ ಅದನ್ನು ಕ್ಲೀನಾಗಿ ನೋಡೋದು, ಹುಳ ಆಗಿದೆಯೋ ಇಲ್ಲ ಅಂತ ನೋಡೋದು, ಅದೆಲ್ಲ ಮಾಡಬೇಕು. ಹಾಗೆ ಅದರೊಳಗಡೆ ಬೇವಿನ ಸೊಪ್ಪು ಒಂದು ಸ್ವಲ್ಪ ಮತ್ತು ಒಂದು ಎರಡು ಒಣಮೆಣ್ಸಿಕಾಯಿನ ಒಂಚೂರು ಉಪ್ಪು ಹಾಕಿ ಇಟ್ಬಿಟ್ರೆ ಬೇಳೆ ಒಳಗಡೆ ಉಪ್ಪು ಏನು ಹುಳಗಳು ಇರುತ್ತೋ ಹುಳಗಳು ಆಗೋದಿಲ್ಲ. ಹಾಗಾಗಿ ಅದನ್ನು ಕೂಡ ಮಾಡ್ತೀವಿ. ಆವಾಗ ಆ ಥರ ಮಾಡೋದ್ರಿಂದ ತುಂಬ ದಿನವೂ ಕೂಡ ಸ್ಟೋರ್ ಮಾಡ್ಕೋಬೋದು. ಇವಾಗ ತೊಗರಿಕಾಳು ಸೀಸನ್ನಲ್ಲಿ ನಮಗೆ ಬೇಳೆ ಅನ್ನೋದು ಜಾಸ್ತಿ ಸಿಗುತ್ತೆ. ಹಾಗಾಗಿ ತೊಗರಿಕಾಳು ಸೀಸನ್ನಲ್ಲಿ ಬೇಳೆಗಳ್ನ ತೊಗೊಂಬಂದು ಜಾಸ್ತಿ ಇಟ್ಕೊತೀವಿ. ಮತ್ತು ಯಾವಾಗ ಯಾವಾಗ ಖಾಲಿ ಆಗುತ್ತೋ ಅವಾಗೆಲ್ಲ ತೊಗೊಂಬರ್ತಾ ಇರ್ತೀವಿ. ಹಾಗೆಯೇ ಇವಾಗ ಬೇಳೆ ಎಲ್ಲ ತೊಗೊಂಬಂದಿದ್ರು ಮತ್ತು ಕಡಲೆಕಾಳೆಲ್ಲ ತೊಗೊಂಬಂದಿದ್ರು. ಅದಕ್ಕೋಸ್ಕರ ಕಡಲೆಕಾಳೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿರಿ. ಈ ಥರ ಕಡಲೆಕಾಳೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ನಮಗೆ ಜಾಸ್ತಿ ದಿನ ಬರುತ್ತೆ. ಮತ್ತು ಯಾವಾಗ ಬೇಕು ಅವಾಗ ಮಕ್ಳಿಗೆ ಏನಾದರೂ ಸ್ನ್ಯಾಕ್ಸ್ ಕೇಳ್ತಾರಲ್ಲ, ಆವಾಗ ಕಾಳುಗಳನ್ನ ಹಂಚಲ್ಲಿ ಹಾಕ್ಬಿಟ್ಟು ಹುರಿದು ಹಾಗೆ ಕೊಡ್ತೀನಿ, ಅದನ್ನು ತಿನ್ನೋಕೆ ಚೆನ್ನಾಗಿರುತ್ತೆ. ಮತ್ತು ಆ ಕಾಳುಗಳನ್ನ ನಾವು ನೆನೆಸಿ ಕೊಡ್ತೀವಲ್ವ, ಅದರಲ್ಲೂ ಕೂಡ ಪ್ರೋಟೀನ್ ಅನ್ನೋದು ಜಾಸ್ತಿ ಇರುತ್ತೆ. ಮತ್ತು ಅದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡು ಸಂಜೆ ಪೂಜೆ ಮಾಡಿದೆ. ಇವತ್ತು ಶುಕ್ರವಾರ ಹೇಳಿದ್ನಲ್ವ, ನೇ ಓದಿನ ಓದ್ ವ್ಲಾಗಲ್ಲೇ ಮನೆ ಹತ್ರ ತೀರ್ಕೊಂಡಿದ್ರು, ಹಾಗಾಗಿ ನಾವು ಪೂಜೆ ಮಾಡೋಕ್ಕಾಗಲಿಲ್ಲ ಅಂತ. ಅದೇ ಕಾರಣಕ್ಕೇ ಇವಾಗ ಸಂಜೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದೆ. ಈ ವಿಡಿಯೋನ ಸ್ವಲ್ಪ ಶೂಟ್ ಮಾಡಿಕೊಡಪ್ಪ ಅಂತ ಹೇಳಿ ನನ್ನ ಮಗನಿಗೆ ಹೇಳಿದ್ದಕ್ಕೆ ಅವನು ಈ ಥರ ಶೂಟ್ ಮಾಡಿದ್ದಾನೆ. ಯಾವ ಥರ ಮಾಡಿದ್ದಾನೆ ಅಂತ ಹೇಳಿ. ಅಂದರೆ ಅವ್ನಿಗಿನ್ನೂ ಸರಿಯಾಗಿ ಬರಲ್ಲ ವೀಡಿಯೋನ ಶೂಟ್ ಮಾಡೋದು. ಮೊಬೈಲ್ನ ಹಿಡ್ಕೊಂಡು ಸ್ವಲ್ಪ ಹಂಗೆ ಹಿಂಗೆ ಮಿಸ್ಕಾಡ್ಸೋದು ಹಂಗೆಲ್ಲ ಮಾಡ್ತಾ ಇರ್ತಾನೆ. ಹಾಗಾಗಿ ಅವ್ನಿಗೆ ಕ್ಲಿಯರಾಗಿ ವೀಡಿಯೋ ಮಾಡೋಕ್ಕೆ ಬಂದಿಲ್ಲ. ಆದಷ್ಟು ಹೇಗೋ ಒಂದು ಸ್ವಲ್ಪನಾದರೂ ಮಾಡಿಕೊಟ್ನಲ್ಲ ಬಿಡು, ನಾನು ಮತ್ತೆ ಕೆಲಸ ಮಾಡೋ ಟೈಮಲ್ಲಿ ಅಂತ ಅಂದ್ಕೊಂಡು ಮತ್ತು ಅವನೇ ಇಷ್ಟು ಮಾಡಿಕೊಟ್ಟಿದ್ದಾನೆ. ನಾನು ಅವರು ಊಟ ಮಾಡಿದರು, ಮಕ್ಕಳಿಬ್ಬರು ಕೂಡ ಊಟ ಮಾಡಿದರು ಸಂಜೆ ಅಲ್ವಾ, ಸೊ ಏನಾದರೂ ತಿನ್ನಿಸ್ಬಿಟ್ಟು ನಾನು ಟ್ಯೂಷನಿಗೆ ಕಳಿಸ್ತೀನಿ. ಅಂದರೆ ಸ್ನ್ಯಾಕ್ಸು ಫ್ರೂಟ್ಸು ಅಂಥದ್ದೇನಲ್ಲ, ಏನಾದರೂ ಫ್ರೂಟ್ಸ್ ಅಂಥವಿದ್ದರೆ ತಿನ್ನಿಸ್ತೀನಿ, ಇಲ್ಲ ಅಂದರೆ ಮನೇಲಿ ಏನು ಅನ್ನ ಸಾಂಬಾರು ಇರುತ್ತೋ ಅದನ್ನು ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಟ್ಯೂಷನಿಗೆ ಕಳಿಸ್ತೀನಿ.
ಯಾಕಂದರೆ ಮಧ್ಯಾಹ್ನದ ಹೊತ್ತು ಅವ್ರು ಎಷ್ಟು ತಿಂತಾರೆ ಅನ್ನೋದು ಕೂಡ ಗೊತ್ತಾಗೋದಿಲ್ಲ. ಯಾಕಂದ್ರೆ ನಾವು ಬಾಕ್ಸಲ್ಲಿ ಹಾಕಿ ಕೊಟ್ಟಿರ್ತೀವಿ, ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿಕೊಂಡು ತಿಂದಿರ್ತಾರೆ. ಮತ್ತು ತಿನ್ಬೇಕಾದ್ರೆ ಆಲ್ಮೋಸ್ಟ್ ಒಂದು ಅರ್ಧ ಭಾಗ ಅನ್ನ ಎಲ್ಲ ಕಡೆಗೆ ಚೆಲ್ಲಿರುತ್ತೆ. ಹಾಗಾಗಿ ನಾನು ಮನೆಗೆ ಬಂದಮೇಲೆ ಅವ್ರಿಗೆ ಕೈಕಾಲು ಮುಖ ಎಲ್ಲ ತೊಳಸ್ಬಿಟ್ಟು ಅವ್ರಿಗೆ ಸ್ವಲ್ಪ ಊಟ ಮಾಡಿಸಿ ಆಮೇಲೆ ನಾನು ಟ್ಯೂಷನಿಗೆ ಬಿಡ್ತೀನಿ. ಕೆಲವೊಂದು ಸಲ ಮಾತ್ರ ಫ್ರೂಟ್ಸು ಮನೇಲಿ ಏನಾದರೂ ಹಣ್ಣು ಇದ್ದರೆ, ಇಲ್ಲಾಂದರೆ ಏನಾದರೂ ಸ್ನ್ಯಾಕ್ಸ್ ಏನಾದರೂ ಅವ್ರ ಪಪ್ಪ ತಂದಿಟ್ಟಿದ್ದರೆ ಮಾತ್ರ ಫ್ರೂ ಇದು ಸ್ನ್ಯಾಕ್ಸ್ಗಳ್ನ ಕೊಡ್ತೀನಿ. ಇಲ್ಲಾಂದರೆ ಏನೂ ಇಲ್ಲ, ಮನೇಲಿ ಏನಿರುತ್ತೋ ಅದನ್ನು ತಿನ್ನಿಸೋದು, ಸುಮ್ಮನೆ ಕಳಿಸೋದು. ಮತ್ತು ಹಾಲಿನ ವಿಷಯಕ್ಕೆ ಬಂದರೆ ನಾನು ಹಾಲು ಕೊಡೋದಿಲ್ಲ ಮಕ್ಕಳಿಗೆ. ಯಾಕಂದರೆ ಹಾಲು ಕೆಲವೊಂದು ಸಲ ಕಫ ಕಟ್ತಾ ಇರುತ್ತೆ ಅವರಿಗೆ, ಶೀತ ಆಗಿಬಿಟ್ರೆ ಕಫ ಬಂದು ಕಫ ಕಟ್ಟಿಬಿಡುತ್ತೆ. ಹಾಗಾಗಿ ನಾನು ಹಾಲನ್ನು ಕೊಡಲ್ಲ. ಯಾವಾಗೋ ಒಂದು ಸಲ ಬೂಸ್ಟ್ ಹಾಕಿ ಕೊಡ್ತೀನಿ, ಅದನ್ನು ಬಿಟ್ಟರೆ ಹಾಲು ಆ ಥರ ಏನೂ ಕೊಡೋಕೆ ಹೋಗಲ್ಲ. ಮತ್ತು ಮೊಸರನ್ನ ಕೊಡ್ತೀನಿ. ಒಂದು ವಿಡಿಯೋದಲ್ಲಿ ನಾನು ಅಂದರೆ ಮನಿ ಸೇವಿಂಗ್ ಬಗ್ಗೆ ಹೇಳಿದಾಗ ನೀವು ಮಕ್ಕಳಿಗೆ ಹಾಲು ಮೊಸರು ಕೊಡಲ್ವ ನೀವು ಅಂತ ಕೇಳಿದರು. ಹಾಲು ಕೊಡಲ್ಲ ನಾನು, ಮೊಸರನ್ನ ಮಾತ್ರ ಕೊಡೋದು ಆಯಿತಾ. ಹಾಲನ್ನ ನಾನು ಕೊಡಲ್ಲ, ಮಕ್ಕಳು ಕೂಡ ಕುಡಿಯಲ್ಲ, ಹಾಗಾಗಿ ಹಾಲು ಕೊಡಲ್ಲ. ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಬಂದೆ, ಹೇರ್ಸ್ ನೋಡ್ತಾ ಇದ್ದೀನಿ ಲೆಂತ್ ಬೆಳೆದಿದೆಯೋ ಇಲ್ಲೋ ಅಂತ ಹೇಳಿ. ಯಾಕಂದರೆ ಮೊನ್ನೆ ಮತ್ತೆ ಒಂದು ಸ್ವಲ್ಪ ನಾನು ಅಂದರೆ ಸ್ಪ್ಲಿಟ್ ಎಂಡ್ಸ್ ಆಗಿಬಿಟ್ಟಿದ್ವು, ಅಲ್ಲಿ ಕಟ್ ಮಾಡ್ಕೊಂಡೆ, ಒಂಚೂರು ಕಟ್ ಮಾಡ್ಕೊಂಡೆ. ಇವಾಗ ಪರವಾಗಿಲ್ಲಪ್ಪ, ಹೇರ್ ಸ್ವಲ್ಪ ಗ್ರೋ ಆಗ್ತಾಯಿದೆ ಅಂತ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಹಾಗೆ ತೋರಿಸ್ತಾ ಇದ್ದೀನಿ. ಮತ್ತು ನನಗೆ ಈ ಹೇರ್ ನೋಡಿದ್ರೇ ಅಳು ಬರುತ್ತೆ, ಯಾಕಂದರೆ ನನ್ನ ಹಳೆ ಹೇರ್ಸ್ ಎಷ್ಟು ಉದ್ದ ಇತ್ತು ಅಂದರೆ ತುಂಬ ಉದ್ದ ಇತ್ತು. ಈ ಹೇರ್ ಏನೂ ಅಲ್ಲ ಅದ್ರ ಮುಂದೆ. ಆದರೆ ಏನು ಮಾಡೋದು, ಕಳ್ಕೊಂಡಾಗ್ಲೇ ನಮಗೆ ಬುದ್ಧಿ ಬರೋದು. ಇದ್ದಾಗ ನಮಗೆ ಅದ್ರ ಬೆಲೆ ಏನಂತ ಗೊತ್ತಿರಲ್ಲ, ಕಳ್ಕೊಂಡಾಗ್ಲೇ ಯಾವುದ್ರ ಬೆಲೆ ಏನಂತ ಗೊತ್ತಾಗುತ್ತೆ. ಒಂದು ಹ ದುಡ್ಡಿಂದಾಗಿರ್ಬೋದು, ಅಥವಾ ಒಂದು ಮನುಷ್ಯನಾಗಿರ್ಬೋದು, ಅಥವಾ ಒಂದು ಕೂದಲಾಗಿರ್ಬೋದು. ಏನೋ ಸ್ಟೈಲ್ ಮಾಡೋದಕ್ಕೋಗಿ ಯಾರನ್ನೋ ನೋಡಿಬಿಟ್ಟು ನಾವು ಹಾಗೆ ಮಾಡಿಸ್ಕೊಳಂತ ಹೋಗಿ ಏನೇನೋ ಮಾಡ್ಕೊಂಡು ಕೂತ್ಕೊಂಡೆ. ಬೇಡವೇ ಬೇಡಪ್ಪ ಅದ್ರ ಸವಾಸ ಅಂತ ಅನ್ನಿಸ್ತು. ಇನ್ಮೇಲೆ ಮಾತ್ರ ಹೇರ್ ಕಟ್ ಅಂತ ನನ್ನ ಲೈಫಲ್ಲಿ ನಾನು ಯಾವತ್ತೂ ಕೂಡ ತಗೊಳೋದೇ ಇಲ್ಲ. ಆ ಥರ ಮನ್ಸಿಗೆ ಬೇಜಾರಾಗ್ಬಿಟ್ಟಿದೆ. ಯಾಕಂದರೆ ನಾನು ಹಳೆ ಫೋಟೋನ ಆ್ಯಡ್ ಮಾಡ್ತೀನಿ ನೋಡಿ. ಇಷ್ಟೊಂದು ಹೇರ್ಸ್ ಅನ್ನೋದು ಉದ್ದ ಇತ್ತು, ಬಟ್ ಇವಾಗ ನೋಡಿದರೆ ಈ ಥರ ಇದೆ. ಏನು ಮಾಡೋದಕ್ಕಾಗಲ್ಲ, ಕಳ್ಕೊಂಡ್ಮೇಲೆ ಇದು ಮಾಡೋಕ್ಕಾಗಲ್ಲ. ಆದರೆ ಅದ್ರ ಬರೋ ಥರ ನಾನು ಎಲ್ಲ ಥರ ಪ್ರಯೋಗನೂ ಕೂಡ ಮಾಡ್ತಾಯಿದ್ದೀನಿ. ಪ್ರಯೋಗ ಅನ್ನೋದಕ್ಕಿಂತ ಮೊದಲೇ ನಾನು ಏನು ಯೂಸ್ ಮಾಡ್ತಾಯಿದ್ನೋ ಅಥವಾ ಮೊದಲಿಗೆ ನಾನು ಹೇಗಿದ್ನೋ ಆ ಥರ ಎಲ್ಲ ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇವಾಗ ಪಲ್ಯ ಮಾಡೋಣ ಅಂತ ಹೇಳಿ ಶೇಂಗಾ ಕಾಳು ಹುರಿದೆ. ಏನು ಪಲ್ಯ ಅಂದರೆ ಜೋಳಕಾಯಿ ಪಲ್ಯ. ಜೋಳಕಾಯಿ ಎಲ್ಲ ಕಟ್ ಮಾಡಿ ಪಾತ್ರೆಯಲ್ಲಿ ಹಾಕಿ ಇಟ್ಟಿದ್ದೀನಿ. ಇವಾಗ ಇದನ್ನು ಹಂಚ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡು ಆಮೇಲೆ ಪಲ್ಯ ಮಾಡ್ತೀನಿ. ಸ್ವಲ್ಪ ಚಪಾತಿ ಹಿಟ್ಟೆಲ್ಲ ಇತ್ತು, ಅಮ್ಮ ಚಪಾತಿ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಈ ಪ ಏನಂತಾರೆ ಜೋಳಕಾಯಿ ಹುರಿದು ಪಲ್ಯ ಒಂದು ಮಾಡ್ಕೊಂಬಿಟ್ರೆ ರಾತ್ರಿ ಊಟಕ್ಕಾಗುತ್ತೆ. ಮತ್ತು ಸ್ವಲ್ಪ ರೈಸು ಸಾಂಬಾರೆಲ್ಲ ಮಧ್ಯಾಹ್ನಕ್ಕೆ ಮಾಡಿದ್ರಿಂದ ಸಾಂಬಾರು ರೈಸ್ ಹಂಗೆ ಇದೆ. ಹಾಗಾಗಿ ಚಪಾತಿ ಮತ್ತು ಪಲ್ಯ ಇವೆರಡನ್ನೇ ಈಗ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ತುಂಬ ಇಷ್ಟ ಈ ಜೋಳಕಾಯಿ ಪಲ್ಯ ಅಂದರೆ. ನನ್ನ ಮಗಳಿಗೆ ಚಪಾತಿ ಇಷ್ಟ. ಚಪಾತಿ ಮಾಡಿ ಮಾಡಿದ್ವಿ ಅಂದರೆ ಮುಗೀತು, ಅವಳು ತುಂಬ ಇಷ್ಟಪಟ್ಟು ತಿಂತಾಳೆ. ರೈಸ್ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಚಪಾತಿ ಇಷ್ಟಪಟ್ಟು ತಿಂತಾಳೆ. ನನ್ನ ಮಗನಿಗೆ ಚಪಾತಿ ಮಾಡಿದ್ವಿ ಅಂದರೆ ಈ ಥರ ಜೋಳೆಕಾಯಿ ಪಲ್ಯ ತುಂಬ ಇಷ್ಟಪಡ್ತಾನೆ.
ಹಾಗಾಗಿ ಇವತ್ತು ಜೋಳೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೋದ ಸಲ ನಾವು ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಮಾಡ್ಕೊಂಡಿದ್ದ ಪಲ್ಯ ಇನ್ನೂ ಕೂಡ ನೆನ್ಪು ಮಾಡ್ಕೊತಾನೆ. ಯಾವಾಗ ಮಾಡಿದ್ದು ಮತ್ತೆ ನಾವು ಮಾಡೋದಕ್ಕೆ ಹೋಗಲಿಲ್ಲ. ಬರೀ ಕಾಳಿನ ಪಲ್ಯ ಅದು ಮತ್ತು ಬೇರೆ ಥರ ಪಲ್ಯಗಳನ್ನೆಲ್ಲ ಮಾಡ್ತಾಯಿದ್ದೆ. ಅದನ್ನು ಬಿಟ್ಟು ಜೋಳೆಕಾಯಿ ಪಲ್ಯ ಮಾಡಿರಲಿಲ್ಲ. ಇವತ್ತು ಯಾಕೋ ತುಂಬ ನೆನ್ಪು ಮಾಡ್ಕೊಂಡ, ಇವತ್ತು ಚಪಾತಿ ಮಾಡ್ತೀನಪ್ಪ ಅಂತ ಹೇಳಿದ್ಕೆ ಅಮ್ಮ ಮತ್ತು ಜೋಳೆಕಾಯಿ ಪಲ್ಯ ಮಾಡಮ್ಮ, ತುಂಬ ದಿನ ಆಗೋಯ್ತು ಅಂತ ಕೇಳ್ದ. ಹಾಗಾಗಿ ಜೋಳೆಕಾಯಿನ ತೊಗೊಂಬಂದು ಇವಾಗ ಪಲ್ಯ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಏನಂದರೆ ಜೋಳೆಕಾಯಿನ ಸ್ವಲ್ಪ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೇ ನಮಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಹಂಚಿನ ಮೇಲೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಇದು ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಕುತ್ಕೊಂಡಿದ್ವಿ. ಇಲ್ಲಿ ನೋಡಿ ನನ್ನ ಮಗಳು ಹೆಂಗೆ ರೆಡಿಯಾಗಿದ್ದಾಳೆ. ಅಮ್ಮ ಸೀರೆ ಉಡ್ಸು ಸೀರೆ ಉಡ್ಸು ಅಂತ ಹೇಳಿ ಕೇಳ್ತಾಯಿದ್ಲು. ಹಾಗಾಗಿ ನೋಡೋಣ ಅಂತ ಹೇಳ್ಬಿಟ್ಟು ಹೊಸ ರೀತಿ ಟ್ರೈ ಮಾಡಿದೆ. ಜಸ್ಟ್ ಹಾಗೆ ನೆರಿಗೆ ಮಾಡ್ದಂಗೆ ಸೀರೆನ ಹಾಗೆ ಸಿಗಿಸ್ತಾ ಸಿಗಿಸ್ತಾ ಹೋಗಿ ಈ ಥರ ರೆಡಿ ಮಾಡಿದೆ. ಅವಳಂದ್ರೆ ಫುಲ್ ಹ್ಯಾಪಿ. ಹಾಗೆ ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಮನೆಯಲ್ಲೇ ಯಾವ ರೀತಿ ಕುಂಕುಮನ ರೆಡಿ ಮಾಡ್ಬೋದು, ಯಾವುದೇ ರೀತಿ ಕೆಮಿಕಲ್ ಇಲ್ದಂಗೆ ಅಂತ ಹೇಳಿ ತೋರಿಸ್ತೀನಿ. ಅದು ಒಂದು ಮಿಕ್ಸಿ ಜಾರ್ ಬಳಸಿ ಆಯಿತಾ. ಜಸ್ಟ್ ಒಂದು ನಿಮಿಷದೊಳಗಡೆ ನೀವು ಆರಾಮಾಗಿ ರೆಡಿ ಮಾಡ್ಕೋಬೋದು ಕುಂಕುಮನ ಮನೆಯಲ್ಲೇ ದಿಢೀರಾಗಿ. ಏನಂದರೆ ಮನೆಯಲ್ಲಿ ಅರಿಶಿನ ಅಂತೂ ಯಾವಾಗಲೂ ಇದ್ದೇ ಇರುತ್ತಲ್ವ, ಇಲ್ಲಾಂದರೆ ಹೊಸ್ದಾಗಿ ನೀವು ಏನಾದರೂ ದೇವ್ರಿಗೆ ಉಪಯೋಗಿಸ್ತೀನಿ ಅಂದರೆ ಹೊಸ ಅರಿಶಿನ ತೊಗೊಂಡು ಒಂದು ಪ್ಯಾಕೆಟ್ ನಾನು ತೊಗೊಂಡಿದ್ದೀನಿ. ಹತ್ತು ರೂಪಾಯಿ ಪ್ಯಾಕೆಟ್ ಬರುತ್ತಲ್ವ, ಆ ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಅದನ್ನು ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ ನೋಡಿ. ನಿಮ್ಗೆ ಯಾವ್ದು ಬೇಕೋ ಅಥವಾ ನಿಮ್ಮ ಮನೇಲಿ ಏನಾದರೂ ಆರ್ಗ್ಯಾನಿಕ್ ಅರಿಶಿನ ಆ ಥರ ಇರುತ್ತಲ್ವ, ಅರಿಶಿನ ಕೊಂಬಲ್ಲೇ ಮಾಡಿರೋಂಥದ್ದು, ಅದು ಏನಾದರೂ ಇದ್ದರೆ ಅದನ್ನು ಉಪಯೋಗಿಸ್ಕೋಬೋದು. ಇಲ್ಲಾಂದರೆ ಈ ಥರ ಪ್ಯಾಕೆಟ್ ಅರಿಶಿನ ಬರುತ್ತಲ್ವ, ಅದನ್ನಾದರೂ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಒಂದು ಪ್ಯಾಕೆಟ್ ಅರಿಶಿನ ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ ಏನು ಮಾಡಬೇಕಂದ್ರೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೋಬೇಕು. ನೋಡಿ, ನಿಂಬೆಹಣ್ಣು ಹಿಂಡ್ಕೋತಾ ಇದ್ದೀನಿ. ಅಂದರೆ ನಾನು ಮಿಕ್ಸಿಗೆ ಹಾಕ್ಬೇಕಾದ್ರೂ ಕೂಡ ಹಿಂಡ್ಕೊಂಡೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಬೇಕಾಗುತ್ತೆ ಇದಕ್ಕೆ. ಅದಾದಮೇಲೆ ಇದಕ್ಕೆ ನಾವು ಸ್ವಲ್ಪನೇ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ತುಪ್ಪ ಏನಕ್ಕಂದರೆ ಒಂಚೂರು ನಮಗೆ ಅದು ಒಣಗಿರೋ ಥರ ಫೀಲ್ ಆಗಬಾರ್ದಲ್ವ. ಅರ್ಶ್ ಅರ್ಶಿನ ಬಂದುಬಿಟ್ಟು ತೇವಾಂಶ ಇರೋದಿಲ್ಲ, ಸ್ವಲ್ಪ ಒಣಗಿರೋ ಥರ ಅನಿಸುತ್ತೆ. ಕುಂಕುಮ ಸ್ವಲ್ಪ ಹಸಿ ಹಸಿ ಇದ್ದರೆ, ಅಂದರೆ ತುಂಬ ಹಸಿ ಅಲ್ಲ, ನಾವು ಹಚ್ಕೊಂಡಾಗ ಅದು ನೀಟಾಗಿ ಕುತ್ಕೋಬೇಕು ಹಣೆ ಮೇಲೆ, ಆ ಥರ ಇರಬೇಕಂದ್ರೆ ಒಂದು ಸ್ವಲ್ಪನೇ ಸ್ವಲ್ಪ ಅರ್ಶಿನ, ಅದಕ್ಕೆ ಆ ಅರ್ಶಿಣಕ್ಕೆ ನಾನು ಒಂಚೂರು ತುಪ್ಪ ಹಾಕ್ಕೋತಾ ಇದ್ದೀನಿ ಆಯಿತಾ. ತುಪ್ಪ ಹಾಕ್ಕೊಂಡು ಅದಕ್ಕೆ ನಾನಿವಾಗ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ನಮಗೆ ಸುಣ್ಣ, ಒಂದು ಸ್ವಲ್ಪ ಸುಣ್ಣ ಹಾಕ್ಕೊಳ್ಳಿ. ಜಾಸ್ತಿ ಸುಣ್ಣ ಉಪಯೋಗಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಜಾಸ್ತಿ ಸುಣ್ಣ ಹಾಕ್ಕೊಂಡ್ರೆ ಅದು ಒಂದು ಸ್ವಲ್ಪ ನಮಗೆ ಕಡ್ತಾ ಬರ್ತಾ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪನೇ ಸ್ವಲ್ಪ ನೋಡಿ, ಇಷ್ಟೇ ಇಷ್ಟು ಚಿಕ್ಕ ಒಂದು ಕ್ವಾಂಟಿಟೀಲಿ ಸುಣ್ಣ ಹಾಕಿದ್ದೀನಿ. ಇವಾಗ ಇದನ್ನು ಮಿಕ್ಸಿ ಮಾಡೋದು, ಅಂದರೆ ಡ್ರೈ ಮಿಕ್ಸಿ, ಇದಕ್ಕೆ ಯಾವುದೇ ರೀತಿ ಏನು ಉಪಯೋಗಿಸೋಂಗಿಲ್ಲ. ಇಷ್ಟನ್ನು ಮಾತ್ರ ಹಾಕ್ಬಿಟ್ಟು ಹಾಗೆ ಒಂದು ನಿಮಿಷ ಇಲ್ಲ ಅಂದರೆ ಒಂದೆರಡು ನಿಮಿಷದವರೆಗೂ ನೀವು ಮಿಕ್ಸಿ ಮಾಡ್ಕೊಂಬಿಡಿ. ನಿಮಗೆ ಪರ್ಫೆಕ್ಟಾಗಿ ನಿಮಗೆ ಒಂದು ಕುಂಕುಮ ಅನ್ನೋದು ಮನೆಯಲ್ಲೇ ರೆಡಿ ಆಗುತ್ತೆ. ನಾನು ಮಿಕ್ಸಿ ಮಾಡ್ಕೊಂಡು ಬಂದಾದಮೇಲೆ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ರೆಡಿಯಾಗಿದೆ ಅಂತ ಹೇಳಿ. ನನಗೆ ಒಂದು ಒಂದರಿಂದ ಒಂದೂವರೆ ನಿಮಿಷ ತೊಗೊಂತು ರೆಡಿ ಆಗೋದಕ್ಕೆ.
ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂದರೆ ನೀವು ನಂಬೋದೇ ಇಲ್ಲ ಈ ಕುಂಕುಮನ ನೀವು ಮನೆಯಲ್ಲೇ ಮಾಡಿದ್ರ ಅಂತ ಹೇಳಿ. ಹಾಗಾಗಿ ಅಷ್ಟು ಚೆನ್ನಾಗಿ ಬಂದಿದೆ, ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಮತ್ತು ಸ್ವಲ್ಪ ಕುಂಕುಮ ಬಂದುಬಿಟ್ಟು ಒಂದಷ್ಟು ಕುಂಕುಮಗಳು ಘಮ ಬರುತ್ತೆ ನೋಡಿ, ಅದಕ್ಕೆ ನೀವು ಅತ್ತರ್ ಅಂತ ಬರುತ್ತಲ್ವ, ಇದ್ರದ್ದು ಜಾಸ್ಮಿನ್ ಅತ್ತರ್ ಆ ಥರ ಎಲ್ಲ ಬರುತ್ತಲ್ವ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ರೆ ನಿಮಗೆ ಅದೇ ರೀತಿ ಸ್ಮೆಲ್ ಬರುತ್ತೆ. ಕುಂಕುಮ ಹಚ್ಕೊಂಡಾಗ ಒಂದು ರೀತಿ ಏನೋ ತುಂಬ ಚೆನ್ನಾಗಂತ ಅನಿಸುತ್ತೆ. ಸೊ ಆ ಥರ ಮಾಡ್ಕೋಬೋದು ನೋಡಿ. ಈ ಥರ ನಾನು ಕುಂಕುಮನ ಈಗ ರೆಡಿ ಮಾಡಿದ್ದೀನಿ, ಮನೆಯಲ್ಲೇ ನಾನು ರೆಡಿ ಮಾಡಿರೋಂಥ ಕುಂಕುಮ. ಇದನ್ನು ಸ್ವಲ್ಪ ಹೊತ್ತು ಗಾಳಿಗಾದರೂ ಇಕ್ಕಿ, ಇಲ್ಲಾಂದರೆ ಹಾಗೆ ನೀವು ಬಾಕ್ಸಲ್ಲಾದರೂ ಸ್ಟೋರ್ ಮಾಡ್ಕೋಬೋದು. ನಾನು ಜಸ್ಟ್ ಕೈಯಲ್ಲೇ ಈಗ ತೋರಿಸ್ತೀನಿ ನಿಮಗೆ ಹಚ್ಕೊಂಡು ನೋಡಿ, ಈ ಥರ ಬಂದಿದೆ. ನಿಮ್ಗೆ ಇನ್ನೂ ಒಂಚೂರು ಅದು ಒಂದು ಸ್ವಲ್ಪ ಎಣ್ಣೆ ಅಂಶ ಥರ ಬೇಕು ಅಂದರೆ ಇದಕ್ಕೆ ನೀವು ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೋಬೋದು, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಒಂದು ಸ್ವಲ್ಪ ಒಂದು ಎರಡು ಮೂರು ಡ್ರಾಪಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಅದು ಬೇಡ ಅಂದರೆ ಅತ್ತರ್ ಬರುತ್ತಲ್ವ, ಅದನ್ನು ಒಂದು ಎರಡು ಮೂರು ಡ್ರಾಪಷ್ಟು ಅತ್ತರ್ ಹಾಕ್ಬಿಟ್ಟು ಅದನ್ನ ಇನ್ನೊಂದು ಸಲ ಗ್ರೈಂಡ್ ಮಾಡಿಬಿಡಿ. ಆವಾಗ ನಿಮಗೆ ಘಮ ಬರುತ್ತೆ ಮತ್ತು ಅದ್ರ ಏನು ಒಂದು ಹಚ್ಚಿದಾಗ ಟೆಕ್ಸ್ಚರ್ ಕೂರ ನಮ್ಮ ಹಣೆ ಮೇಲೆ ನೀಟಾಗಿ ಕೂರುತ್ತೆ. ಹಾಗೆ ಇದನ್ನು ನಾನು ಒಂದು ವುಡನ್ ಬಾಕ್ಸ್ ಬರುತ್ತೆ ನೋಡಿ, ಅದರಲ್ಲಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ, ನಿಮಗೆ ಡೈಲಿ ಯೂಸಿಗೆ ಆಗುತ್ತೆ ಅಂತ ಹೇಳಿ. ಇದರಲ್ಲಿ ವುಡನ್ ಬಾಕ್ಸಲ್ಲಿ ಸ್ಟೋರ್ ಮಾಡಿದರೆ ನಿಮಗೆ ತುಂಬ ದಿನದವರೆಗೂ ಕೆಡೋದಿಲ್ಲ, ಚೆನ್ನಾಗೇ ಇರುತ್ತೆ. ಹಾಗಾಗಿ ಈ ವುಡನ್ ಬಾಕ್ಸಲ್ಲಿ ಸ್ಟೋರ್ ಮಾಡಿದ್ದೀನಿ. ನಿಮ್ಗೆ ಹೇಗೆ ಅನಿಸ್ತು ಈ ವಿಡಿಯೋ ಅಂತ ಹೇಳಿ ಕಾಮೆಂಟ್ ಮಾಡಿ. ಹಾಗೆ ನೀವು ಕೂಡ ಟ್ರೈ ಮಾಡಿ, ಮನೆಯಲ್ಲೇ ಆರಾಮಾಗಿ ಯಾವುದೇ ರೀತಿ ಕೆಮಿಕಲ್ ಇಲ್ದಂಗೆ ನಾವು ರೆಡಿ ಮಾಡ್ಕೋಬೋದಂತ ಕುಂಕುಮನ ಇವತ್ತು ತೋರಿಸಿದ್ದೀನಿ. ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡ್ದಂಗೆ ಮತ್ತು ಪ್ರಿಸರ್ವೇಟಿವ್ ಯೂಸ್ ಮಾಡ್ದಂಗೆ ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಹಾಗೆ ಮಾಡ್ಕೊಂಡಿರೋಂಥ ಕುಂಕುಮನ ಒಂದು ಈ ರೀತಿ ಕಟ್ಟಿಗೆ ಬಾಕ್ಸಲ್ಲಿ ಸ್ಟೋರ್ ಮಾಡಿಡೋದ್ರಿಂದ ತುಂಬ ದಿನ ಕೂಡ ಬಾಳಿಕೆ ಬರುತ್ತೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Bye bye.